ಸ್ನೇಹಿತರೆ, SNEHAJEEVI dot COMಗೆ ನಿಮಗೆಲ್ಲ ಆದರದ ಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ, ಹೊಸ ವಿಷಯವನ್ನು ನಿಮಗಾಗಿ ತೊಗೊಂಡು ಬಂದಿದ್ದೀನಿ. ಸರ್ಕಾರಿ ನೌಕರ ಮಿತ್ರರೇ, ಅದರಲ್ಲಿ ಮುಖ್ಯವಾಗಿ ಮಹಿಳಾ ಸರ್ಕಾರಿ ಸ್ನೇಹಿತೆಯರೇ, ನಿಮ್ಮ ಸಲುವಾಗಿ ನಿಮಗೆ ಮಕ್ಕಳನ್ನು ನೋಡ್ಕೋಬೇಕು, ಹಾಗೆ ಕೆಲಸನೂ ಮಾಡಬೇಕು ಅನ್ನೋದು ಸಮಸ್ಯೆ ನಿಮಗೆ ಕಾಡ್ತಾ ಇದೆ ಅಂತಂದರೆ ಇವತ್ತು ನಾನು ನಿಮಗೆ ಅದಕ್ಕೆ ಉತ್ತರ ಕೊಡೋಕೆ ಬರ್ತಾ ಇದ್ದೀನಿ. ಕೆಲಸನೂ ಬೇಕು ನಮಗೆ, ಮಕ್ಕಳು ಕೂಡ ಬೇಕು. ಕೆಲಸ ಎಷ್ಟು ಪ್ರಾಮಾಣಿಕತೆಯಿಂದ ಮಾಡ್ತೀವೋ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿರುವಂಥ ಮಕ್ಕಳನ್ನು ಕೂಡ ನಾವು ಅಷ್ಟೇ ಜಾಗರೂಕತೆಯಿಂದ ನೋಡ್ಕೊಳ್ಬೇಕಾಗಿದೆ. ಸೊ ಅದಕ್ಕಾಗಿ ನಮಗೆ ನಾವು ಕೆಲಸ ಮಾಡುವಂಥ ಸ್ಥಳದಲ್ಲಿ ನಮಗೆ ಸರ್ಕಾರ ಮತ್ತು ಆ ಒಂದು ಸಂಸ್ಥೆ ಕೆಲವೊಂದು ಸವಲತ್ತುಗಳನ್ನು ಕೊಟ್ಟಿದೆ. ಅದನ್ನು ನಾವಿವತ್ತು ನೋಡ್ತಾ ಹೋಗೋಣ. ಇಲ್ಲಿ ನಾನು ನಿಮಗೆ ಆ ಒಂದು ಪೊಲೀಸ್ ಆಯುಕ್ತರವರ ಕಚೇರಿ ಹೊರಡಿಸಿರುವಂಥ ಒಂದು ಆದೇಶವನ್ನು ತೋರಿಸ್ತಾ ಇದ್ದೀನಿ. ಇದು ಕೇವಲ ಪೊಲೀಸ್ ಸಿಬ್ಬಂದಿಗಳಿಗೆ ಮಾತ್ರವಲ್ಲ, ಪ್ರತಿಯೊಂದು ಸರ್ಕಾರಿ ನೌಕರ ಮಿತ್ರರಿಗೂ ಕೂಡ ಅನ್ವಯಿಸ್ತದೆ. ಹಾಗಾದರೆ ಏನು ಮಾಡೋದು? ಆತ್ಮೀಯ ಮಹಿಳಾ ನೌಕರ ಸ್ನೇಹಿತೆಯರೇ, ನಿಮ್ಮ ಸಲುವಾಗಿ ಈ ಒಂದು ಮೆಟರ್ನಿಟಿ ಬೆನಿಫಿಟ್ ಆ್ಯಕ್ಟ್ ಅನ್ನೋದನ್ನು ಹೊರಡಿಸಲಾಗಿದೆ. ಸುಮಾರು ಹತ್ತೊಂಬತ್ತು ನೂರ ಅರವತ್ತೊಂದು ನಿಯಮ ಹನ್ನೊಂದರ ಪ್ರಕಾರ ಯಾವಾಗ ನೀವು ಮೆಟರ್ನಿಟಿ ಲೀವ್ ಆದಮೇಲೆ ಮಗು ಇನ್ನೂ ಚಿಕ್ಕದಿದೆ, ಅದನ್ನು ಯಾವ ಥರ ನೋಡ್ಕೊಳ್ಳೋದು ಅಂತ ಸಮಸ್ಯೆ ಇದ್ದಾಗ ನಿಮಗೆ ಸರ್ಕಾರ ಈ ಎಲ್ಲ ಒಂದು ಸವಲತ್ತುಗಳನ್ನು ಕೊಡ್ತಾ ಇದೆ. ಎಲ್ಲಿವರೆಗೆ ಕೊಡ್ತಾ ಇದೆ ಅಂತಂದರೆ ನಿಮ್ಮ ಮಗು ಹದಿನೈದು ತಿಂಗಳಾಗುವವರೆಗೆ, ಅಂದರೆ ನಿಮ್ಮ ಮಗು ಒಂದು ವರ್ಷ ಮಗು ಆಗುವವರೆಗೂ ನಿಮಗೆ ಈ ಒಂದು ಸವಲತ್ತು ಕೊಡ್ತಾ ಇದೆ. ಹಾಗಾದರೆ ಏನು, ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿ ಎರಡು ಅವಧಿಯನ್ನು ನೀವು ಬ್ರೇಕ್ ತಗೊಳ್ಬಹುದು ಮ ಆ ಮಗುವಿನ ಲಾಲನೆ ಪಾಲನೆಗಾಗಿ. ಅಥವಾ ಆ ಮಗು ಏನಾದರೂ ನೀವು ಕೆಲಸ ಮಾಡೋ ಸ್ಥಳದಿಂದ ಸ್ವಲ್ಪ ಅಕ್ಕಪಕ್ಕದ ಡಿಸ್ಟೆನ್ಸ್ನಲ್ಲಿದ್ದರೆ ನೀವು ಅಲ್ಲಿ ಹೋಗಿ ಆ ಮಗುವಿಗೆ ಆರೈಕೆ ಮಾಡಿ ಅಥವಾ ಹಾಲನ್ನು ಉಣಿಸಿ ಅಥವಾ ಅದಕ್ಕೆ ಊಟ ಮಾಡಿಸಿ ಬರೋವರೆಗೂ ನಿಮಗೆ ಬ್ರೇಕನ್ನು ಕೊಡಲಾಗ್ತದೆ. ಅದು ಎಲ್ಲಂದರೆ ಸುಮಾರು ಐದರಿಂದ ಹದಿನೈದು ನಿಮಿಷವರೆಗೂ ನಿಮಗೆ ಆ ಸ್ಥಳಕ್ಕೆ ಹೋಗಿ ಬರುವಂಥ ಸಮಯ ಕೂಡ ಮೇಲಧಿಕಾರಿಗಳು ಕೊಡ್ತಾರೆ. ಸೊ ಈ ರೀತಿ ನೀವು ನಿಮ್ಮ ಮಕ್ಕಳನ್ನು ಚೆನ್ನಾಗಿ ಆರೈಕೆನೂ ಮಾಡ್ಕೊಳ್ಬೋದು, ಜೊತೆಗೆ ನಿಮ್ಮ ಕೆಲಸವನ್ನು ಕೂಡ ಯಾವುದೇ ತೊಂದರೆ ಯಾವುದೇ ಡಿಸ್ಟರ್ಬೆನ್ಸ್ ಇರಲಾರ್ದೆ ನೀವು ನಿಮ್ಮ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಇನ್ನಷ್ಟು ಹೊಸ ವಿಷಯಗಳ ಜೊತೆ ಕೆ ಸಿ ಎಸ್ ಆರ್ ನಿಯಮಗಳ ಜೊತೆ ನಿಮ್ಮ ಜೊತೆ ಬರ್ತಾ ಇರ್ತೀನಿ. ಇಷ್ಟ ನಿಮಗೆ ಈ ಒಂದು ವಿಡಿಯೋಗಳು ಇಷ್ಟ ಆದರೆ, ನಾನು ಕೊಡ್ತಾ ಇರೋ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ. ಯಾರಿಗೆ ಅವ ಅವಶ್ಯಕತೆ ಮತ್ತು ಯಾರಿಗೆ.